ಅಂಬ ಎಲ್ಲರಿಗೆಲ್ಲಮ್ಮ ದೇವಿ ಪರಶುರಾಮನ ತಾಯಮ್ಮ ದೇವ ದೇವಿ ಎಲ್ಲರಿಗೆಲ್ಲಮ್ಮ ದೇವಿ ಪರಶುರಾಮನ ತಾಯಮ್ಮ ಅಂಬ ಪಾರ್ವತಿ ಅವತಾರ ದೇವಿ ಕೊಟ್ಟಿ ದೈತರ ಕಣ್ಣಿ ಎಲ್ಲರಾಗಿ ನಟ್ಟಿ ಅಂಬ ದೈತರ ಕಣ್ಣಿ ಎಲ್ಲರಾಗಿ ಮೋಹದಿಂದಲ್ಲಿ ದುಷ್ಟರಣ ಸುಟ್ಟಿ ಮೋಹದಿಂದಲ್ಲಿ ದುಷ್ಟರಣ ಮೋಹದಿಂದಲ್ಲಿ ದುಷ್ಟರಣ ಸೀತಾಮಾತೆಯೊಳಗ ಕೂಸಾಗಿ ಹುಟ್ಟಿ ಅಂಬ ಕೈಕಾದೇವಿ ಮನಸ್ಸಿನಲ್ಲಿ ಆಸೆ ಕೈತಾನೆ ಕುಂದ ಶ್ರೀರಾಮಗ ವನವಾಸ ಕೊಟ್ಟಿ ಶ್ರೀರಾಮಗ ವನವಾಸ ಕೊಟ್ಟಿ ಲಂಕಾ ಪಟ್ಟಣಕ ಪಳ್ಳಿಯ ಕೊಟ್ಟಿ ಆರು ಕೋಟಿ ರವಣ ಮುಂದ ವಿಭೀಷಣನ ಪಟ್ಟವ ಅಂಬ ವಿಭೀಷಣನ ಪಟ್ಟವ ಏ ಪಾಂಚಾಲ ದ್ರೌಪದಿ ಅಂಬ ಕೌರವರ ಅಂಶವ ಅಳದವ ಅಂಬ ಕೌರವರು ಅಂಶವ ಅಳದವ ದುಷ್ಟ ಪ್ರಿಯಧರಣ ಶ್ರೀ ದುಷ್ಟ ಪ್ರಿಯಧರಣ ಅಂಬ ಎಲ್ಲರಿಗೆಲ್ಲಮ್ಮ ದೇವಿ ಏನ್ರೇವ ಎದಕ್ ಬಂದ್ರಿ? ಎದಕ್ಕಿಲ್ಲ ನಮ್ಮ ಗ್ರಾಮಕ್ಕೆ ನಿಮ್ಗೆ ಕರೆದಿಲ್ಲ ಬಿಟ್ಟಿಲ್ಲ. ನಮ್ಮ ಗ್ರಾಮಕ್ಕೆ ಯಾಕೆ ಬಂದ್ರಿ ನೀವು?
ನಿಮ್ ಗ್ರಾಮಕ್ ಬರ್ಬೇಕಾದ್ರ ಇವತ್ತೇನೈತ್ರಿ ಇವತ್ತ?
ಹ್ಞೂನ್ರಿ ಬಾವು. ಇವತ್ತೇ ಓ ಇವತ್ತು ಯಾರ್ದ ಬರ್ಡೇ ಇದ್ದಂಗ ಐತ್ರಿ ನೀವು.
ಹೌದ್ರಿ, ಯಾರ್ದು ಬರ್ಡೇ ಅಲ್ರಿ.
ಹ್ಞೂನ್ರಿ ವಾ.
ಇವತ್ತು ಶಂಕರಪ್ಪನ ಮದುವೆ ಐತಿ ಅನ್ಸುತ್ತೆ ಇವತ್ತು.
ಓ ಅದ್ರ ಸಲ ಬಂದ್ರಿ ನೀವು ಎಲ್ಲಾರು?
ಹಾ, ಅದಕ್ಕೆ ಬಂದೆ ನೋಡಿ ಇವತ್ತು.
ಬರಬರಿ ಬರಬರಿ.
ಅಲ್ರಿ, ಯಾವ ಶಂಕರಪ್ಪನ ಮದ್ವಿನೂ ಇಲ್ಲ, ಯಾರ್ದು ಬರ್ತ್ಡೇನು ಇಲ್ರಿ.
ಹ್ಞೂನ್ರಿ ವಾ. ಹ್ಞೂ ಹ್ಞೂನ್ರಿ ವಾ.
ಇವತ್ತೇನಪ್ಪಾ ಅಂತ ಹೇಳಿದ್ರ ವಿಶ್ವ ಪರಿಸರ ದಿನ ಐತ್ರಿ.
ವಿಶ್ವ ಪರಿಸರ ದಿನ ಅದ.
ಹೌದ್ರಿ, ಅದಕ್ಕೆ ಇಷ್ಟೆಲ್ಲಾ ಮಂದಿ ಕುಡಿತಲ್ರಿ ನಾವಿಲ್ಲಿ.
ಆ ಏನ್ ಮಾಡ್ಬೇಕ್ರಿ ಬಾ ಈಗ? ಇದ್ರ ಸಲುವಾಗಿ ಕುಡಿಯರಿ ನೀವು?
ಹಾ
ಹೌದ್ರಿ.
ಬರಬರಿ ಬರಬರಿ. ಹ್ಞೂನ್ರಿ ಬಾ.
ಮೊದ್ಲೇನೇನಪ್ಪಾ ಅಂತ ಹೇಳಿದ್ರ ನಾ ಮೊದ್ಲು ಮೊದಲೇ ಮಾತಿಗೆ ನಾವೇನಪ್ಪಾ ಅಂತ ಹೇಳಿದ್ರ ಕಾಡನ್ನ ಬೆಳೆಸ್ಬೇಕ್ರಿ,
ಕಾಡನ್ನು ಬೆಳೆಸಬೇಕು,
ಹಾ
ನಾ ನಾಡನ್ನ ಉಳಿಸ್ಬೇಕ್ರಿ.
ಬರಬರಿ. ನಾಡನ್ನು ಉಳಿಸಬೇಕು. ಹ್ಞೂನ್ರಿ ಬಾ.
ಯಾಕಪ್ಪ ಅಂತ ಹೇಳಿದ್ರ ಕಾಡಿದ್ರ ನಾಡಿರ್ತಲ್ರಿ.
ಅದ ಖರೆ ರೀ, ಅದ ಖರೆ ರೀ.
ಅದಕ್ಕೋಸ್ಕರ ಈಗಿನ ಯುವಕರು ಏನಪ್ಪಾ ಅಂತ ಮಾಡ್ತಾರಪ್ಪ ಅಂತ ಹೇಳಿದ್ರ
ಹ್ಞೂನ್ರಿ ಬಾ.
ಹಾ
ಈದ್ ಬದ್ ಕಾಡ ಗಿಡ ಮರಗಳನ್ನೆಲ್ಲಾ ಕಡ್ದ ಏನಪ್ಪಾ ಅಂತ ಹೇಳಿದ್ರ ದೊಡ್ಡ ದೊಡ್ಡ ಬ್ರೀಡಿಂಗ್, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಕಟ್ಟಾಕತ್ತಾರ್ರಿ.
ಮತ್ ನೋಡ್ರ ನಾವ್ ಹಂಗ ಮಾಡ್ತೀವ.
ಹಾ
ಏನ್ ಮಾಡ್ತೀರಿ?
ನಾ ಮುಂಜಾನೆ ಕ್ವಾಡ್ಲಿ ತಗೊಂಡ್ ಹೋದ್ನಿ ಅಂದ್ರೆ ಎರಡು ಗಿಡ ಕಡ್ದು ಮನೆಗೆ ತಗೊಂಡ್ ಬಂದ್ಬಿಡ್ತೀವಿ.
ಹೌದು.
ಹೌದ್
ನಮ್ಮ ಸೊಸಿ ಅಡಿಗೆ ಮಾಡ್ತಾಳ.
ಯಪ್ಪ ಕೇಳಿಲ್ಲ, ಗಿಡ ಕಡಿಲಿಲ್ಲ ಅಂದ್ರೆ ನಮ್ ಕೆಲಸನೇ ಇಲ್ಲ ಮುಂದೆ.
ಯಪ್ಪ ಅದ್ರ ಸಲುವಾಗಿ ನಮ್ ಜೀವನ ಹೋಯಪ್ಪ. ಅದು ಇಲ್ಲದ ಏನ್ ಬದುಕ್ಬೇಕು?
ಹೌದು, ಅಲ್ಲ ನಾವು ಅಡಿಗೆ ಹೆಂಗ್ ಮಾಡ್ಬೇಕಂತ.
ಅದ್ರ ಹೆಂಗ್ ಮಾಡ್ಬೇಕು ಹೋಗಪ್ಪ.
ಅಲ್ರಿ, ನಿಮ್ಮಂತವ್ರಿಗೆ ಅಡಿಗೆ ಮಾಡಾಕ ನೋಡ್ರಿ, ನಮ್ಮ ಅಂದ್ರ ಪ್ರಧಾನ ಮಂತ್ರಿಗಳು ಉಜ್ವಲ ಯೋಜನೆ ಒಳಗ ಗ್ಯಾಸ್ನು ಕೊಟ್ಟಾರಲ್ರಿ.
ನೀವು ಉಜ್ಜಲಿ ಯೋಜನೆ ಒಳಗ್ರಿ. ಹೋಗ್ರಿ. ಯವ್ವ ಗ್ಯಾಸ್ ಕೊಟ್ಟಾಕ ಕರೆ ನಮ್ಮ ಸೊಸಿ ಮುಚ್ಚಿಟ್ಟಿರ್ತಾಳೆ.
ಎರಡು ಒಂದೊಂದ್ ಕಡೆ ತಗೊಂಡ್ ಬಿಡ್ತಾರಲ್ರಿ.
ಯವ್ವ ಪುಕಟಿ ಕಟ್ಟಿಗೆ ರೊಕ್ಕ ಕೊಟ್ಟಿಲ್ಲ ಬಿಟ್ಟಿಲ್ಲ ಹೋ ಬಡ ಬಡ ಕಡೆ ತೊಂಬರದ ಇಷ್ಟ.
ಹೌದು
ಹಾ,
ಯಾಕಂದ್ರ ಒಂದು ತಿಂಗಳಿಗೆ ಒಂದು ಗ್ಯಾಸ್ ಹೋದ್ರ ವರ್ಷಕ್ಕೆ ಎಷ್ಟು ಅದು?
ಹನ್ನೆರಡು ಗ್ಯಾಸ್
ಯಪ್ಪ, ಹನ್ನೆರಡು.
ಕಾಟ ವರ್ಷಕ್ಕೆ ಎಷ್ಟು ಹೋದ್ರವ?
ಗ್ಯಾಸ್ ಹೋಗ್ತಾವ. ಹೌದಲ್ರಿ.
ಹನ್ನೆರಡು ಗ್ಯಾಸ್ ಹೋದ್ರಿ.
ಹನ್ನೆರಡು ಗ್ಯಾಸ್ ಹೋದು.
ಹೌದ್.
ಯಾವ ಒಂದೊಂದು ಗ್ಯಾಸು ಎರಡ್ ನೂರ್ ಮುನ್ನೂರ್ ಇಲ್ಲ, ಅದು ಒಂದ್ ಸಾವಿರ ರೂಪಾಯಿ ಐತಿ.
ಹಾ,
ಹಾ,
ವರ್ಷಕ್ಕೆ ಎಷ್ಟು ಹೋದು? ಹನ್ನೆರಡು ಸಾವಿರ ರೂಪಾಯಿ ಹೋತು.
ಎಲ್ಲ ದುಡ್ದಿದ್ ಬರೀ ಗ್ಯಾಸಿಗೆ ಹಾಕೋದೈತಿ.
ಹಾಕುದಾಗ್ತೈತಿ.
ಹೌದು.
ಕಟ್ಟಿಗೆ ನಮ್ದಲ್ಲ, ಯಾರ್ದು ಅಲ್ಲ.
ಹೌದ,
ಬಡ ಬಡ ಹೋಗೋದೈತಿ, ಕಟ್ಟಿಗೆ ಕೊಡೋದ್ರಿ, ತೊಂಬರ್ತೈತಿ.
ಹೌದಲ್ರಿ.
ಅಲ್ರಿ, ಕಡ್ಗಿ ಯಾರ್ದಲ್ಲ ನಾ ನಮ್ದಲ್ಲ ಅಂತ ಹೇಳಿದ್ರ ನಂದು.
ಹೋಣಿವ
ಯಾಕಪ್ಪ ಅಂತ ಹೇಳಿದ್ರ ನಮ್ ಸಂಪತ್ತು ಐತ್ರಿ ಅದ ಕಾಡು.
ನಮ್ದ ಸಂಪತ್ತದ ಕಾಡು.
ಹಾ
ಹ್ಞೂನ್ರಿವ,
ಯಾಕಪ್ಪ ಅಂತ ಹೇಳಿದ್ರ ನೋಡ್ರಿ, ಈಗ ನೀವ್ ಇದ್ದ ಬದ್ ಗಿಡಗಳನ್ನೆಲ್ಲಾ ಕಡ್ಕೋ ಕುಂದ್ರಪ್ಪ ಅಂತ ಹೇಳಿದ್ರ ನಮ್ಮ ಅರಣ್ಯ ಸಂಕುಲನ ನಾಶ ಆಗಿ ಹೋಗ್ತದ್ರಿ.
ಬರ ಹ್ಞೂನ್ರಿವ. ಅರಣ್ಯ ನಾಶ ಆಗ್ತದ ಅಂತೀರಿ ನೀವು.
ಹಾ
ಹೌದ್ರಿ, ಯಾಕಂತ ಹೇಳಿದ್ರ ನೋಡ್ರಿ, ಸಕಾಲಕ್ಕ ಮಳಿ ಬೆಳಿ ಯಾವ್ದು ಬರಂಗಿಲ್ರಿ.
ಓಹೋ, ಗಿಡಗಳಿದ್ರೆ ಮಳಿ ಬರ್ತಾವೇನ್ರಿಪ್ಪ?
ಅಲ್ರಿ, ಈ ಗಿಡ ಹಚ್ಚುವುದಕ್ಕ ಮಳಿಗೆ ಏನ್ ಸಂಬಂಧ ಐತ್ರಿ ಅದಕ್ಕ?
ಇಲ್ಲಿ ಇರ್ತಾವ ಮಳಿ, ಅಲ್ಲಿ ಬರ್ತೈತಿ.
ಹೌದು.
ಅದೇ ಹಂಗ್ಲೇ ತಮ್ಮ, ಅದಕ್ಕೇನು ಕರೆಂಟ್ ಶಾಕ್ ಹೊಡಿತೈತೆ?
ಹಾ, ಯಾ ಅದಕ್ಕೆ ಏನ್ರ ಕನೆಕ್ಷನ್ ಕೊಟ್ಟಿರ್ಬೇಕು ಅವ್ರು.
ಹಾ ಹ್ಞೂನ್ರಿವ,
ಅದಕ್ಕ ಕರೆಂಟ್ ಶಾಕ್ ಅದಲ್ರಿ. ಹೆಚ್ಚ ಹೆಚ್ಚ ಗಿಡ ಮರಗಳ ಬೆಳೆಸೋದ್ರಿಂದ ಸಕಾಲಕ್ಕ ಮಳಿ ಬೆಳಿ ಆಗತ್ರಿ.
ಬರಬ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಸಕಾಲಕ್ಕೆ ಮಳಿ ಆಗ್ತದ, ಗಿಡಗಳನ್ನ ಬೆಳೆಸ್ಬೇಕಂತೀರಿ ನೀವು.
ಹಾ
ಈಗ ನೋಡ್ರಿ
ಯಾವ ಗಿಡ ಅಂದ್ರೆ ಒಂದು ನೆನಪ ಅಂತ ಕೇಳಿ.
ಹಾ ಹೌದು.
ಏನಾತ್ರಿ?
ನಾ ಮನಿ ಒಂದೊಂದು ಗಿಡ ಹಚ್ಚಿದ್ದೆ,
ಹಾ
ಹೌದ್
ಗಿಡ ಬೆಳೆದಿತ್ರೆ ದಿನ ತಪ್ಪಲ ಮಣಿ ಮುಂದೆ ಬೀಳುದ್ರೆ ನಾನು ಮುಂಜಾನೆ ಅದು ಹೆಂಡತಿ ಕಸಬರ್ ತಗೊಳಕ್ರಿ, ಹುಡುಗಾಕ್ರಿ.
ಹೌದಲ್ರಿ. ಹೌದು. ಹಾ
ಅವ
ಹೌದ್
ಹಾ
ಹೋಗುವತ್ನಾಗ ಕುಯ್ತ ಅಂತಿದ್ರು.
ಹೌದು.
ಹುಡುಗಿ ಬಂದಂದ್ರು ಚಾಲು ನೋಡು, ಈ ನನ್ನ ನಡ ಆಗ್ತೈತಿ, ಈ ನನ್ನ ನಡ ಬ್ಯಾಡ.
ಹಾ ಹೌದಲ್ರಿ.
ಯಾಕೆ ನಾ ಅಂತೀನಿ, ಏನು ಗಿಡ ಆಗಿರ್ಬೇಕು, ಏನು ನಾಗಿರ್ಬೇಕು.
ಹಾ ಹೌದು. ಹೌದಲ್ರಿ.
ಹುಡುಗಿ ಹುಡುಗಿ ನನ್ನ ರಾಡಾಗೈತಿ, ಬಡ ಬಡ ಸುಡಿಗೆ ತಯಾರು ಮಾಡಿಬಿಟ್ಟೆವ.
ಹಾ
ಎದಕ್ರಿ?
ಯಾಕೆ ಆಧಾರ್ ಕಾರ್ಡ್ ಮಾಡ್ಯಾರಲ್ಲ ಅದನ್ನು ಹ್ಮ್ ತಯಾರು ಮಾಡಿಬಿಟ್ಲು.
ಹೌದಲ್ರಿ.
ತೋರ್ ಮನಿಗೆ ಹೋಗಕ್ ತಯಾರಾದ್ಲು.
ತವ್ರ ಮನಿ ಹೋಗಾಕ್ರಿ.
ಯಾಕಂದ್ರ ತಪ್ಪಲ ಮನಿ ಮುಂದೆ ಬೀಳ್ತೈತಿ.
ಹಾ
ಬ್ಯಾಡ ಬೇಡ ಅಂತ ಏನ್ ಮಾಡ್ದ, ಗಿಡ ಕಡದ ಬಿಟ್ಟೆ ನೋಡಿ ಅವ.
ಅಲ್ರಿ,
ಹಾ
ಹ್ಞೂ ನೀವು
ಗಿಡ ಕಡಿಯೋದ್ರಿಂದ ಏನಪ್ಪಾ ನೋಡ್ರಿ, ಮನಿ ಮುಂದ್ ಒಂದ್ ಗಿಡ ಇದ್ರಪ್ಪ ಅಂತ ಹೇಳಿದ್ರ ಇನ್
ಹಾ
ಬರ ಹ್ಞೂ
ನೋಡ್ರಿ ನಮ್ಗ ಬೇಸಿಗಾಲ್ನ್ಯಾಗ ನೆರಳ್ ಬೇಕಾಗತ್ರಿ.
ಹೌದಲ್ರಿ.
ಬೇಕಾಗ್ತದಲ್ರಿ ಅವ.
ನಾವು ಎಲ್ಲಾರ ಅಕಸ್ಮಾತ್ ಬಿಸ್ಲಾಗ ಹೊಂಟಿರ್ತೇವ್ರಿ,
ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ಹೌದ್ರಿ.
ನೆರಳು ಸಲ ಗಿಡಕ್ ಬುಡಕ್ ಹೋಗಿ ನಿಂದಿರ್ತೀವಿಲ್ರಿ.
ಆಹಾ, ಗಿಡಗಳ ನೆನಪಾಗುದು ಮಾತ್ರ ಬಿಸಿಲ ಟೈಮ್ನಾಗ.
ಹಾ
ಹೌದ್ರಿ. ಅದು ಅಲ್ಲ ನೋಡ, ಹಣ್ಣಿನ ಗಿಡ ಇದ್ರಪ್ಪ ಅಂತ ಹೇಳಿದ್ರ ಅಂದ್ರ ಚಲೋ ತಮ್ಗ ಹಣ್ಣ ಹಂಪ್ಲ ಕೊಡ್ತೈತ್ರಿ.
ಬರಬ್ರಿ ಹ್ಞೂ
ಹೌದಲ್ರಿ.
ಕೊಡ್ತೈತಲ್ರಿ. ಹ್ಞೂನ್ರಿ
ಅದು ಅಲ್ದೆ ಅದ್ರ ಮುಖ್ಯವಾಗಿ ನಮ್ಗೆ ಉಸಿರಾಡಕ ಗಾಳಿ ಬೇಕ್ರಿ ಸ್ವಚ್ಛವಾಗಿ.
ಹಾ
ಬೇಕಲ್ರಿ ಬೇಕಲ್ರಿ ವಾ.
ಎದ್ರಿಂದ ಸಿಗತ್ರಿ?
ಇದರಿಂದ ಸಿಗ್ತದೇನ್ರಿ ವಾ ಗಿಡಗಳಿಂದ.
ಯಾಕಂದ್ರ ಶುದ್ಧವಾದ ಆಮ್ಲಜನಕ ಕೊಡೋದೇ ನಮ್ಮ ಈ ಗಿಡ ಮರಗಳು ರೀ.
ಹೋ
ಓಹೋ, ನೋಡ್ರಿ ಎಷ್ಟು ಅನುಕೂಲ ಮಾಡೈತ್ ನೋಡ್ರಿ ಗಿಡಗಳು.
ನೋಡ್ರಿ, ಈಗ ನೋಡ್ರಿ, ಈಗ ಒಂದೊಂದ್ ಮನಿಗೆ ಎರಡೆರಡ ಮೂರ್ ಮೂರ್ ಗಾಡಿಗಳಾಗ್ಯಾವ್ರಿ.
ಗಾಡಿಗಳಾಗ್ಯಾವ್ರಿ ಗಾಡಿಗಳು.
ಯಪ್ಪ ಕೇಳಿಲ್ಲ, ನಮ್ಮ ಊರಾಗ ಮನುಷ್ಯರ ಕಾಮ ಗಾಡಿ ಜಾಸ್ತಿ.
ಹ್ಞೂನ್ರಿ. ಹಂಗಾಗಿ ನಿಮ್ ಊರಾಗ ಬರಬ್ರಿ ಬರಬ್ರಿ.
ಹೌದಲ್ರಿ.
ಹ್ಞೂ ಹ್ಞೂನ್ರಿ ಹ್ಞೂ
ಅದಕ್ಕೋಸ್ಕರ ಆ ಗಾಡಿ ಬಿಡುವಂತ ಕರಿ ಹೋಗಿರಿ.
ಹ್ಞೂ ಹ್ಞೂ.
ಅವೇನಪ್ಪಾ ಅಂತ ಹೇಳಿದ್ರೆ ನಾವೆಲ್ಲ ಏನ್ ತಗೊಂಡೆ ಅಂತ ನಾನಾ ರೋಗಗಳು ಬರಾಕತ್ತಾವ್ರಿ.
ಅದರಿಂದ ನಾನಾ ರೋಗಗಳು ನಮ್ ಬರ್ತಾವ.
ಹಾ
ಹೌದ್ರಿ. ಏನಪ್ಪಾ ನಮ್ಮ ಗಿಡ ಮರಗಳು ಇದ್ದಪ್ಪ ಅಂತ ಹೇಳಿದ್ರ ನಾವ್
ಹಾ
ಹ್ಞೂ ಹ್ಞೂನ್ರಿ
ಹೆಚ್ಚು ಹೆಚ್ಚು ಗಿಡ ಮರ ಬೆಳೆಸೋದ್ರಿಂದ ಆ
ಹಾ
ಬರಬ್ರಿ ಹ್ಞೂನ್ರಿ.
ಬಿಡು ಬಿಡುವಂತ ಶುದ್ಧವಾದ ಗಾಳಿನ ತಾವ್ ತಗೊಂಡು ಹೊಲಸುವಾದ ಗಾಳಿನ ಆ ತಗೋತಾವ್ರಿ.
ಓಹೋ ನೋಡ್ರಿ, ಗಿಡಗಳಿಗೆ ಎಷ್ಟು ಉಪಕಾರ ಮಾಡ್ತೈತ್ ನೋಡಿ ತಮ್ಮ.
ಹಾ
ಗಾಡಿಗಳ ಬಿಡುವಂತ ಹೊಗೆ ತಾ ತಗೊಂಡು ತನ್ನಲ್ಲಿರ್ತಕ್ಕಂಥ ಆಮ್ಲಜನಕ
ಹೌದು. ಹಾ
ಹಾ,
ಅದು ನಮಗ ಕೊಡ್ತದಲ್ಲ. ಗಿಡ ಎಷ್ಟು ಉಪಕಾರ ಮಾಡ್ತೈತ್ ನೋಡ್ರಿ.
ಎಷ್ಟು
ಹೌದ್ರಿ
ಮನುಷ್ಯ ಉಪಕಾರ ಮಾಡ್ಲಿಕ್ಕಂದ್ರೆ ಗಿಡಗಳು ಉಪಕಾರ ಮಾಡ್ತದ.
ಪರೋಪಕಾರ ಐತಲ್ರಿ. ಹೌದಲ್ರಿ.
ಅದಕ್ಕೆ ಏನಂತೀರಿ ನೀವು?
ಹಾ
ಪ್ರತಿ ಮನಿಗೆ ಒಂದು ಗಿಡಗಳು ಹಚ್ಚಬೇಕಂತೀರಿ ನೀವು.
ಹೌದಲ್ರಿ.
ಹೌದ್ರಿ.
ಆಯ್ತಲ್ರಿ, ಬೆಳೆಸ್ತೀವ್ರಿ ಬಾ ಹತ್ತೀವಿ.
ಅದು ಅಲ್ಲದೆ ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ಯಾರ್ರಿ?
ಹ್ಞೂ ನಮ್ಮ ರೈತಣ್ಣ
ಈಗ ನೋಡ್ರಿ, ನಮ್ಮ ರೈತ ಸಾಲ ಸೋಲ ಮಾಡಿ ಏನಪ್ಪಾ ಅಂತ ಹೇಳಿದ್ರ ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಕೂಡ ಬಂದೈತ್ರಿ.
ಹಾ
ಬಂದೈತಲ್ರಿ, ಬಂದೈತ್ ಬಂದೈತ್
ಯಾಕಪ್ಪ ಅಂದ್ರ ಸಕಾಲಕ್ಕ ಮಳಿ ಇಲ್ರಿ, ಬೆಳಿ ಇಲ್ರಿ.
ಬೆಳೆ ಇಲ್ರಿ.
ಹೌದಲ್ರಿ.
ಹೌದ್ರಿ ಹ್ಞೂನ್ರಿ.
ಮಳಿ ಇದ್ರಪ್ಪ ಅಂತ ಹೇಳಿದ್ರ ಬೆಳಿ ಇರ್ತೈತ್ರಿ.
ಹೌದ್ರಿ.
ಬಾರ ಬಾರ ನಮ್ಮ ರೈತ, ನೀನಿಲ್ದ ದೇಶ ಉಳಿತೈತ.
ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲ ದೇಶ ಉಳಿತೈತ. ಏ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ ನೀ ಎಂದು ಬೀಳಬೇಡ. ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲ ದೇಶ ಉಳಿತೈತ. ಏ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ
ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ. ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ.
ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರದೆ. ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರದೆ. ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ
ಎಂದು ಬೀಳಬೇಡ.
ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲ ದೇಶ ಉಳಿತೈತ.
ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು. ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು.
ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದಲೇ ಬದುಕಲೇಬೇಕು. ಕಷ್ಟ ಸುಖಗಳ
ಮೆಟ್ಟಿ ನಿಂತು ಛಲದಿಂದಲೇ
ಬದುಕಲೇಬೇಕು. ಏ ಎಂದಿಗೂ ಎಂದೆಂದಿಗೂ, ಏ ಎಂದಿಗೂ ಎಂದೆಂದಿಗೂ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ ನೀ ಎಂದು ಬೀಳಬೇಡ. ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ,
ನೀನಿಲ್ಲ ದೇಶ ಉಳಿತೈತ.
ಹ್ಞೂನ್ರಿವ.
ಅದಕ್ಕೋಸ್ಕರ ಏನಪ್ಪಾ ಅಂತ ಹೇಳಿದ್ರೆ ನಮ್ ರೈತರು ಯಾರು ಅಂತ ಕೆಲಸವನ್ನ ಮಾಡಕ್ ಹೋಗ್ಬಾರ್ದು.
ಹ್ಞೂ ಹ್ಞೂನ್ರಿವ. ಮಾಡಿಲ್ಲರಿವ, ಮಾಡಿಲ್ಲ ಮಾಡಿಲ್ರಿವ.
ಯಾಕಂತ ಹೇಳಿದ್ರೆ ಇವತ್ ನೀವ್ ಏನು ಬೆಳಿ ಬೆಳಿಲಿಲ್ಲಪ್ಪ ಅಂತ ಹೇಳಿದ್ರು ನಮ್ಮ ಅರಣ್ಯ ಇಲಾಖೆ ವತಿಯಿಂದ ನಾಲ್ಕು ನೂರು ಸಸಿಗಳನ್ನ ಕೊಡ್ತಾರ್ರಿ.
ಹ್ಞೂ ಹ್ಞೂನ್ರಿವ. ನಾಲ್ಕು ನೂರು ಸಸಿಗಳನ್ನು ಅರಣ್ಯ ಇಲಾಖೆಯವರು ಕೊಡ್ತಾರೆ.
ಯಪ್ಪ, ಇಲ್ಲಿ ಕೇಳು, ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಒಳಗ ಈ ಒಂದು ಹೆಕ್ಟೇರ್ ನಾಲ್ಕನೂರು ಗಿಡಗಳನ್ನ ಕೊಡ್ತಾರ ನೋಡು.
ಹ್ಞೂ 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 ಹ್ಞೂನ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಒಂದ್ ಎಕರೆ ಟ್ರ್ಯಾಕ್ಟರ್ ಹೆಂಗಪ್ಪ?
ಹೌದು, ಟ್ರ್ಯಾಕ್ಟರ್ ಅಲ್ಲ ಯಪ್ಪ, ಹೆಕ್ಟೇರ್.
ಹ್ಞೂ ಹ್ಞೂ ಹ್ಞೂ
ಒಂದ್ ಹೆಕ್ಟರ್ ಅಂತ ಹೇಳಿದ್ರ ಒಂದೂವರೆ ಎಕರೆಗೆ ಒಂದ್ ಹೆಕ್ಟರ್ ಅಂತ ಹೇಳ್ತಾರೆ.
ಆದ್ರೆ ನಾಲ್ಕು ನೂರು ಸಸಿಗಳನ್ನು ಅರಣ್ಯ ಇಲಾಖೆಯವರು ಕೊಡ್ತಾರೆ.
ಎರಡೂವರೆ ಎಕರೆ
ಹೌದ್ರಿ
ಒಂದ್ ಸಸಿಗಷ್ಟು ನೂರು ರೂಪಾಯಿ ದೀಡ್ ನೂರು ರೂಪಾಯಿ
ಯಪ್ಪ, ಅಲ್ಲಿ ರಿಯಾಯಿತಿ ದರದೊಳಗೆ ಕೊಡ್ತಾರ ಅವ್ರು.
ರಿಯಾಯಿತಿ ದರ ಒಳಗೆ ಕೊಡ್ತಾರೆ.
ಹೌದು, ಅದು ನೋಡು, ಆ ಗಿಡದ ಸೈಜ್ ತಕ್ಕಂಗ ಅವರು ಆ ಮೊತ್ತವನ್ನು ಕೊಡ್ತಾರ ಅವರು.
ಹೆಂಗ್ ಒಂದಿರ್ಬೋದು? ಬರೋಬ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ಅಂದ್ರ ಒಂದ್ ರೂಪಾಯಿ ಆಗ್ಲಿ, ಮೂರ್ ರೂಪಾಯಿ ಆಗ್ಲಿ.
ಒಂದ್ ರೂಪಾಯಿ ಎರಡು ರೂಪಾಯಿ ನೀನು ಹುಚ್ಚಿ ಸರಿ ಬಡದ ಕಳ್ಸ್ಯಾರ ಹಂಗಲ್ಲ.
ಹೌದು. ಹಾ ಹಾ,
ಒಂದ್ ರೂಪಾಯಿ ಎರಡು ರೂಪಾಯಿ ಯಾಕೋ ಯಾಕೆ ಕೊಡ್ತಾರೆ?
ನಾವು ಸರ್ಕಾರದವ್ರು ಮಾಡೋರು.
ಇನ್ನ ಐವತ್ತು ಅರವತ್ತು ರೂಪಾಯಿ ಕೊಡ್ತಿರ್ಬೇಕು ನೋಡು, ನೀ ತಪ್ಪು ಹೇಳ್ತಿರ್ಬೇಕು ನೋಡು. ಆಯ್ತಮ್ಮ?
ಅಲ್ರಿ, ತಪ್ಪಲ್ರಿ. ಯಾಕಪ್ಪ ಅಂತ ಹೇಳಿದ್ರೆ ನಮ್ ಸಾರ್ವಜನಿಕರಿಗೋಸ್ಕರ ಆಗ್ಲಿ, ನಮ್ ರೈತರಿಗೋಸ್ಕರ ಆಗ್ಲಿ, ಅಂತವ್ರಿಗೆ ಎಷ್ಟಪ್ಪ ಅಂತಂದ್ರ ರಿಯಾಯಿತಿ ದರದೊಳಗ ಸಣ್ಣ ಸಸಿ ಇದ್ರಪ್ಪ ಅಂತ ಹೇಳಿದ್ರೆ ಒಂದ್ ರೂಪಾಯಿ ಹಾಕೊಂಡ್ರಿ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಬರೋಬ್ರಿ ಹ್ಞೂನ್ರಿ.
ಅದಕ್ಕೆ ಸ್ವಲ್ಪ ದೊಡ್ಡ ಸಸಿ ಇದ್ರಪ್ಪ ಅಂದ್ರೆ ಮೂರು ಮೂರ್ ರೂಪಾಯಿ ಹಾಕೊಂಡಂಗ ಕೊಡ್ತಾರ್ರಿ ಅವ್ರ.
ಚಲೋ ಅನುಕೂಲ ಮಾಡ್ಯಾರಲ್ರಿ ಒಂದು ಅರಣ್ಯ
ಯಾಕಂತ ಹೇಳಿದ್ರೆ ನೋಡ್ರಿ, ಈಗ ಏನಪ್ಪಾ ಅಂತ ಹೇಳಿ ಇದ್ದ ಬದ್ ಕಾಡುಗಳನ್ನೆಲ್ಲ ಕಡ್ಕೊಂಡ್ ಕುಂದ್ರಪ್ಪ ಅಂತ ಹೇಳಿದ್ರ
ಹೌದ್ರಿ.
ಬರ್ರಿ ಹ್ಞೂ
ನಮ್ಮ ಅರಣ್ಯ ಸಂಪದನ ನಾಶ ಆಗುಂಟೈತ್ರಿ.
ನಾಶ ಆಗ್ತದ್ರಿ. ಹೌದ್ರಿ, ಹ್ಞೂ
ಅದಕ್ಕೋಸ್ಕರ ಎಂತೆಂತ ನೋಡ್ರಿ, ಎಂತ ಹೊಲಸ್ ಗಾಳಿ ತಗೊಂಡು ಅದು ತಗೊಂಡು ಏನಪ್ಪಾ ಅಂದ್ರೆ ಮಹಾ ರೋಗಗಳು ಬರಾಕತ್ತಾವ್ರಿ.
ಬರಕೂತಾರೆ. ಹ್ಞೂ ಹ್ಞೂ
ಅಂತವೆಲ್ಲ ನಾವು ಪರಿಸರ ಪರಿಸರ ಶುದ್ಧವಾಗಿರ್ಬೇಕಾದ್ರಪ್ಪ ಅಂತ ಹೇಳಿದ್ರ ನಾವ್ ಚಲೋ ಆರೋಗ್ಯವಂತರು.
ಹೌದ್ರಿ.
ಯಾಕಂದ್ರೆ ನಾವತ್ತು ಏನು ಕೆಲಸ ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರು
ಹೌದಲ್.
ಏನೋ ಕೆಲಸ ಮಾಡ್ಲಿಕ್ಕಂದ್ರೆ ಮುಂಜಾನೆ ಎದ್ದು
ಹಾ
ಹೌದು.
ಕೈ ತೊಳೆದು ಕಬಡ ಕಡೆ ಹೆಂಡತಿ ಕೊಡಬೇಕು.
ಹೆಂಡತಿ ಕೊಡ್ತೀರಿ ಅಲ್ರಿ.
ಹ್ಞೂ ನಿಮ್ಮ ಹ್ಞೂ
ಇವತ್ತು ಏನು ಕೆಲಸ ಮಾಡ್ಲಿಪ್ಪ ಅಂದ್ರ ಒಂದ್ ಗಿಡ ಹಚ್ಚಬೇಕ್ರಿ ನಾವ್.
ಗಿಡಗಳು ಹಚ್ಚಬೇಕಂತೀರ?
ಹೌದ್ರಿ.
ಆಯ್ತು ಹೇಳ್ರಿ, ಹಚ್ತೀರಿ ಹೇಳ್ರಿ.
ಯಾಕಂದ್ರ ಈಗ ಯುವಕರು ಏನ್ ಮಾಡಪ್ಪ ಅಂತ ಅದೊಂದು ಸುದ್ದಿನ ರೀ.
ಹಾ ರೀ.
ಹ್ಞೂ ರೀ.
ಈಗ ನೋಡ್ರಿ, ಈಗ ಯುವಕರು ಏನ್ ಮಾಡಪ್ಪ ಅಂತ ಹೇಳಿದ್ರ
ಹಾ ರೀ.
ಹ್ಞೂ ಹ್ಞೂ
ಪಾರ್ಟಿ ಮಾಡಕ್ ಕಾಡಿಗೆ ಹೋಗ್ತಾರ್ರಿ.
ಮತ್ತ ಅಲ್ಲೇ ಹೋಗ್ತೀವಿ ನಾವು ಪಾರ್ಟಿ ಮಾಡಾಕ.
ಏನ್ ಮಾಡಕ್ರಿ?
ಹಾ.
ಅಲ್ರಿ, ಹಂಗೆಲ್ಲ
ಏ ಏನ್ ಸುದ್ದಿ ತಗೊಂಡಿ ಹಣ ಮಾಡಿ.
ಹೌದು.
ಈಗ ನೋಡು, ಪಾರ್ಟಿ ಮಾಡಾಕ ಎಲ್ಲಿ ಹೋಗ್ಬೇಕಂದ್ರೆ ಕಾಡಿಗೆ ಹೊಂಟಿವಿ ನಾವು, ಹೋಗ್ತೀವಿ ನಾವು.
ಹೌದು ಹೌದಲ್ರಿ.
ಯಾಕಂದ್ರ ನಾವು ಕುಡಿಯೋರು ಒಂದ್ ತಾಸಿನಾಗ ಏಳು ಮಕ್ಕಳಲ್ಲ ನಾವು.
ಹೌದ್
ಹೌದು.
ಹೌದ್
ಇಡೀ ಪ್ರಪಂಚದ ಸುದ್ದಿ ಅಲ್ಲೇ ಬರ್ತಾವ.
ಎಲ್ರಿ
ಬಾರ್ನ್ಯಾಗ ಜಾಸ್ತಿ ಕುಂದ್ರ ಮಾಲಕನ ಕಾಟ, ಬಾಟಿ ತಗೊಂಡು ಮನ್ಯಾಗ ಕುಂದ್ರ ಹೆಂಡತಿ ಕಾಟ, ಊರಾಗ ಯಾಕ ಗುಡಿಯಾಗ ಕುಂದ್ರ ಹಿರಿಯರ ಕಾಟ, ಗುಡದಾಗ ಹೇಳೋರಿಲ್ಲ ಕೇಳೋರಿಲ್ಲ.
ಹೌದು. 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 ಹಂಗಾದ್ರೆ ಹೌದಲ್ರಿ.
ಹೌದಿಲ್ಲ? ಬಡ ಬಡ ಒಂದು ಕಿಲೋ ಚಿಕನ್ ಫ್ರೈ ತಗೊಳೋದೈತಿ, ಒಂದ್ ಹತ್ತೆಂಟು ಬೀರ್ ಬಟ್ಟೆ ತಗೊಂಡು ಹೋಗೋದೈತಿ, ಮಜಾ ಮಾಡಿ ಬಂದ್ಬಿಡ್ತೈತಿ.
ಹಾ.
ಅಲ್ರಿ, ಹಂಗೆಲ್ಲಾ ಮಾಡಾಕ್ ಹೋಗ್ಬಾರ್ದ್ರಿ.
ಹ್ಞೂ ನೀವು ಮಾಡಕ್ ಹೋಗ್ಬಾರ್ದಂತ್ರಿ.
ನೀವೀಗ ನೋಡ್ರಿ ಪಾರ್ಟಿ ಮಾಡಾಕ ಕಾಡಿಗೆ ಹೋಗಿರ್ತೀರಿ, ಅಲ್ಲಿ ಹೋದ್ರೆ ಸುಮ್ಕ್ ಬಂದಿರ್ತೇನ್ರಿ ನೀವು?
ಹ್ಞೂ ಹೌದ್ರಿ. ಸುಂಬರೋರ ಮಕ್ಕಳ ಅಲ್ಲಿ ಬಿಡು ನಾವು.
ಏನಪ್ಪಾ ಅಂತ ಹೇಳಿದ್ರ ಪ್ಲಾಸ್ಟಿಕ್ ಗ್ಲಾಸ್, ಪ್ಲಾಸ್ಟಿಕ್ ಕವರ ಎಲ್ಲಾ ಅಲ್ಲಿ ಹೋಗ್ ಬಂದ್ಬಿಡ್ತೀರಿ.
ಏನ್ ಅದನ್ನ ಕಿಶೆದಾಗ ಹಾಕೊಂಡು ಬಿಡು ನಾವು.
ಕಿಶೆ
ಮೊದಲ ಬರ್ಬೇಕಾದ್ರೆ ರಗಡ ಆಗ್ತೈತಿ ಇರ್ತೈತಿ.
ಹೌದ್
ಹೌದಲ್ರಿ.
ಕೌಡಿ ಪಂಜಾಬ್ ಬಂದಂಗ ಬರ್ತೀವಿ ನಾವು ಮೊದಲ.
ಅಲ್ರಿ, ಏನಪ್ಪಾ ಅಂತ ಹೇಳಿದ್ರ ಹಂಗೆಲ್ಲಾ ನೀವು ಹೊಲಸ್ ಮಾಡಿ ಬರೋದ್ರಿಂದ ಅಲ್ಲಿರುವಂತ ಕಾಡಿನ ಪ್ರಾಣಿಗಳು ಗೊತ್ತಾಗಂಗಿಲ್ರಿ.
ಹ್ಞೂ ನೀವು ಹ್ಞೂ ಹ್ಞೂ ಹ್ಞೂ. ಓಹೋ, ಕಾಡಿನ ಪ್ರಾಣಿಗಳಿಗೆ ಗುರ್ತಾಗುದಿಲ್ಲ.
ಆ ಪ್ಲಾಸ್ಟಿಕ್ ಕವರ್, ಆ ಪ್ಲಾಸ್ಟಿಕ್ ಚೀಲ ಏನ್ ಮಾಡಪ್ಪ ಅಂದ್ರೆ ಪ್ಲಾಸ್ಟಿಕ್ ಎಲ್ಲ ತಿಂದ್ ತಿಂದು ಬಿಡ್ತಾವ್ರಿ ಅವ.
ಓಹೋ, ಪ್ರಾಣಿಗಳು ತಿಂತಾವಂತ್ರಿ.
ಅವು ಜೀರ್ಣ ಆಗದಕ್ಕೆ ಏನ್ ಮಾಡ್ತದ, ಸಾಯುವಂತ ಪರಿಸ್ಥಿತಿ ಕೂಡ ಬರತ್ರಿ.
ಲೇ ತಮ್ಮ, ಇವ್ರೇನಂತಾರ ಕೊಡ್ತೈತೇನು, ನಾವು ಕಾಡಿಗೆ ಹೋಗ್ತೇವೆ ಪಾರ್ಟಿ ಮಾಡಾಕ, ಅಲ್ಲಿ ಎಲ್ಲ ಪ್ಯಾಸ್ಲಿಕ್ ಗಿಸ್ಲಿಕ್ ಎಲ್ಲ ಒಗದ್ ಬರ್ತೀವಿ.
ಹಾ. ಹಾ ರೀ. ಹೌದಲ್ರಿ. ಹೌದು.
ಅಕಸ್ಮಾತ್ ನಾವು ಒಗದ್ ಬಂದ್ಮೇಲೆ ಪ್ರಾಣಿಗಳು ತಿಂದ್ರ ಪ್ರಾಣಿಗಳು ಸಾಯುವಂತ ಪ್ರಸಂಗ ಕೂಡ ಬರ್ತದ.
ಅಲ್ಲ, ಪಾಪ ಪ್ರಾಣಿಗಳು ಏನ್ ಗೊತ್ತಾಗ್ತಾವ?
ನಮ್ಮದಿಂದ ಅವರಿಗೆ ತ್ರಾಸ ಆಗ್ತದಲ್ಲ.
ಹೌದಲ್ರಿ.
ತಮ್ಮ, ಈಗ ಹೋಗುದು ಬೇಡ, ಎಲ್ಲಿ ಹೋಗುದು ಬೇಡ, ಎಲ್ಲಿ ಎರಡ್ ತಾಸನ ಪಾರ್ಟಿ ಮಾಡ್ಕೊಂಡು ಅರ್ಧ ತಾಸನ ಪಾರ್ಟಿ ಮುಗಿಸ್ ಬಂದ್ಬಿಡು ನಡಿ.
ಹಾ.
ಅಲ್ರಿ, ಪಾರ್ಟಿನ ಮಾಡಕ್ ಗುಡ್ಡಗಳಕ್ ಎದಕ್ ಹೋಗ್ತೀರಿ?
ಅಷ್ಟ ಮಾಡುದ.
ಹ್ಞೂ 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 ಮಾಡಕ್ ಹೋಗ್ಬಾರ್ದಂತ್ರೆ.
ಹಂಗೆಲ್ಲಾ ಮಾಡಕ್ ಹೋಗ್ಬಾರ್ದ್ರಿ. ಹೌದ್, ಯಾಕಂತ ಹೇಳಿದ್ರ ನಾವು ವನ್ಯ ಜೀವಿಗಳು ಯಾಕಂತ ಅಂತ ಹೇಳಿದ್ರ ಕಾಡಿನಲ್ಲಿರುವಂತ ಪ್ರಾಣಿಗಳೆಲ್ಲಾ ನೀವು ಇದ್ ಬಂದ್ ಎಲ್ಲ ಹೊಲಸ್ ಒಗದ್ ಬಂದಿರ್ತೀರಲ್ರಿ,
ಹ್ಞೂ ಹ್ಞೂ
ಹೌದಲ್ರಿ.
ಬರಬರ್. ಹ್ಞೂ
ಅವನ್ನೆಲ್ಲಾ ತಿಂದ ಏನಪ್ಪಾ ಅಂತ ಸಾಯಿ ಕೂಡ ಪರಿಸ್ಥಿತಿ ಬರತ್ರಿ.
ಆಯ್ತು ಹೇಳ್ರಿ, ಹೋಗುದೇ ಹೇಳ್ರಿ, ಹೊಟ್ಟೆ ಹೋಗುದಿಲ್ಲ.
ಯಾಕಂದ್ರ ನಮ್ಮಂಗ ಬದುಕೊಂಗ ಹಕ್ಕ ಐತ್ರಿ ಕಾಡಿನ ಪ್ರಾಣಿಗಳಿಗೆ.
ನಮಗೆ ಹಂಗ ಮನುಷ್ಯರಿಗೆ ಬದುಕುವಂತ ಹಕ್ಕದ,
ಹೌದು.
ಹೌದ್ರಿ.
ಹಂಗ ಪ್ರಾಣಿಗಳಿಗೆ ಬದುಕುವಂತದ್ ಹಕ್ಕದ.
ಹೌದಲ್ರಿ.
ಅದಕ್ಕೋಸ್ಕರ ಗಿಡ ಮರಗಳನ್ನ ನಾವ್ ಜಾಸ್ತಿ ಕಡಿ, ಯಾಕಂದ್ರ ಹಸಿರೇ ಹಸಿರೇ ಹಸಿರಿದ್ರನ ಉಸಿರಿರುತ್ರಿ.
ಉಸಿರು ಉಸಿರು ಆಯ್ತು ಹ್ಞೂನ್ರಿ.
ಹೌದಲ್ರಿ.
ಹಸಿರಿಲ್ಲ ಅಂದ್ರೆ ನಾವ್ ಇರಂಗಿಲ್ಲ, ನೀವ್ ಇರಂಗಿಲ್ರಿ.
ಅದಾರ ಖರೆ ಹ್ಞೂನ್ರಿ ಹ್ಞೂನ್ರಿ
ಅದಕ್ಕೋಸ್ಕರ ನಾ ಏನಪ್ಪಾ ಅಂತ ಹೇಳಿದ್ರೆ ಏನು ಕೆಲ್ಸ ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರು ಒಂದ್ ಗಿಡ ಹಚ್ಚಬೇಕ್ರಿ.
ಹ್ಞೂ ಹ್ಞೂನ್ರಿ. ಹತ್ತಿ ಹೇಳ್ರಿ, ಹತ್ತಿ. ಹ್ಞೂ
ನೋಡ್ರಿ, ಇದ್ದ ಬದ್ ಗಿಡಗಳನ್ನೆಲ್ಲಾ ಕಡ್ಕೊಂಡ್ ಕುಂದ್ರ ಈ ಸಕಾಲಕ್ಕೆ ಮಳಿ ಆಗ್ಲಿಲ್ಲಪ್ಪ ನೋಡ್ರಿ, ಪ್ರವಾಹ ದೊಡ್ಡ ದೊಡ್ಡ ಪ್ರವಾಹಗಳು ಆಗ್ತಾವ್ರಿ.
ಹ್ಞೂ ಹ್ಞೂನ್ರಿ.
ಹೌದ್ರಿ.
ಅದರಿಂದ ಪ್ರವಾಹ ಆಗ್ತದಂತೀರಿ ನೀವು.
ಬ್ಯಾಸ್ಗಿಗಾಲ ಹೋಗಿ ಮಳೆಗಾಲ ಬರತ್ರಿ, ಮಳೆಗಾಲ ಹೋಗಿ ಚಳಿಗಾಲ ಬರತ್ರಿ.
ಹೌದಲ್ರಿ.
ಹಿಂಗಾಗಿ ಕಾಲ್ ಕಾಲಕ್ಕ ಸಕಾಲಕ್ ಮಳಿ ಆಗಂಗಿಲ್ರಿ.
ಬರಬರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ನೆರೆ ಬಂತು ಬಲು ಬಾರಿ, ಹಾಳಾಗೋಯಿತು ನಮ್ಮ ಜೀವನಾರಿ.
ಬಲು ಬಾರಿ ಹಾಳಾಗೋಯಿತು ನಮ್ಮ ಜೀವನ
ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನಾರಿ. ಕೇಳೋರ್ಯಾರು ನಮ್ಮ ಗೋಳರಿ, ಹಾಳಾಯ್ತು ನಮ್ಮ ಬಾಳೋರಿ, ಹಾಳಾಯ್ತು ನಮ್ಮ ಬಾಳೋರಿ. ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನಾರಿ. ಎಮ್ಮಿ ಹೋಗ್ಯಾವಲ್ಲ, ಎತ್ತು ಹೋಗ್ಯಾವಲ್ಲ, ನಿಂತ ನೀರಲ್ಲಿ ಬೆಳೆ ನಾಶವಾಯಿತಲ್ಲ. ಎಮ್ಮಿ ಹೋಗ್ಯಾವಲ್ಲ, ಎತ್ತು ಹೋಗ್ಯಾವಲ್ಲ, ನಿಂತ ನೀರಲ್ಲಿ ಬೆಳೆ ನಾಶವಾಯಿತಲ್ಲ. ನಡು ನೀರಾಗ ನಿಂದೇವಲ್ಲ, ಸೇನೆ ಪಾರು ಮಾಡಿತಲ್ಲ. ನಡು ನೀರಾಗ ನಿಂದೇವಲ್ಲ, ಸೇನೆ ಪಾರು ಮಾಡಿತಲ್ಲ. ಎಷ್ಟು ಹೇಳಿದರೂ ತೀರುವುದಿಲ್ಲ ಅವರ ಸಾಹಸದ ಪ್ರತಿಫಲ, ಅವರ ಸಾಹಸದ ಪ್ರತಿಫಲ. ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನ ರೀ.
ಪರಿಸರ ಜೂನ್ ಐದು ದಿನ ಐ- ಐದನೇ ತಾರೀಕು ಪರಿಸರ ದಿನದಿಂದ ಬಾಗಲಕೋಟೆಯಿಂದ ಕಲಾವಿದರು ನಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ಅದು ಅಲ್ಲದೆ ನಮ್ಮ ಸಾಹೇಬರಾದಂತ ಎಂ ಎಲ್ ಎ ಸಾಹೇಬರು, ನಾವು ಇಡೀ ರಾಜ್ಯ ತುಂಬಾ ಅಡ್ಡಾಡ್ತಿರ್ತಿರ್ತೀವಿ. ಯಾಕೆ ನಾವು ಕೂಡ ಮೊನ್ನೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಪಡೆದಿದ್ದೀವಿ. ಅದು ಅಲ್ಲದೆ ಎಲ್ಲ ರಾಜ್ಯದಲ್ಲಿ ಕಾರ್ಯಕ್ರಮ ಕೊಡ್ತೀವಿ. ಎಲ್ಲ ಎಂ ಎಲ್ಲೆಲ್ಲಿ ಎಲ್ಲಾ ಶಾಸಕರು ಏನೇನ್ ತಮ್ಮ ತಮ್ಮ ಯೋಚನೆ ಮಾಡ್ತಾರೆ. ಆದ್ರೆ ನಮ್ಮ ಯಶವಂತಗೌಡ ಪಾಟೀಲ್ ಸಾಹೇಬರು ಪರಿಸರ ಸಲುವಾಗಿ ನಮ್ಮ ಸಿದ್ದೇಶ್ವರ ಅಪ್ಪವರ ಗುಣ, ನಮ್ಮ ಯಶವಂತಗೌಡ ಪಾಟೀಲ್ ಸಾಹೇಬ್ರಿಗೆ ಗುಣ ಅದ. ಯಾಕಂದ್ರೆ ಪರಿಸರ ಬೆಳೆಸೋದು ಬಹಳ ಕಠಿಣ ಕ್ರಮ. ಅಂತ ಕಠಿಣ ಒಳಗ ನಮ್ಮ ಶಾಸಕರು ಕೂಡ ಈ ಬೆಳೆಸ್ತಾ ಇದ್ದಾರೆ. ನಮ್ಮ ಕಲಾವಿದರ ಪರವಾಗಿ ಅವರಿಗೆ ಧನ್ಯವಾದಗಳು ಸರ್. ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಯ್ತು. ಇದೇ ಕಾರ್ಯಕ್ರಮ ಅರಣ್ಯ ಇಲಾಖೆದು ಮೂರು ತಾಸು ಕಾರ್ಯಕ್ರಮ ಮಾಡ್ತೀವಿ ನಾವು ಹೊರಗೆ ಹಳ್ಳಿ ಒಳಗೆ. ಯಾಕಂದ್ರೆ ಎಲ್ಲಾ ವಿಷಯಗಳು ಹೇಳ್ತೀವಿ. ದಯಮಾಡಿ ನಮ್ಗೆ ಹತ್ತು ನಿಮಿಷ ಟೈಮ್ಗಳು ಕೊಟ್ಟಿದ್ದಾರೆ. ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಯ್ತು. ನಮಸ್ಕಾರ.